Welcome back to my channel. ಸ್ನೇಹಿತರೆ, ಈ ಎಲ್ಲ ಕೆಲಸಗಳಿಗೂ ಒಂದು ಮುಹೂರ್ತ ಅಂತ ಇರುತ್ತೆ, ಒಂದು ಅಮೃತ ಗಳಿಗೆ ಅಂತ ಏನು ಹೇಳ್ತೀವಿ. ಆ ಒಂದು ಸಮಯದಲ್ಲಿ ನಮ್ಮ ಕೋರಿಕೆಗಳನ್ನ, ನಮ್ಮ ಅಫರ್ಮೇಷನ್ನ ಈ ರೀತಿ ಬರೆದು ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಂಡ್ರೆ ಬೇಗ ನೆರವೇರಿಸ್ಕೊಳ್ಬಹುದು. ಸಾಕಷ್ಟು ಜನ ನಮಗೆ ತುಂಬ ಒಳ್ಳೆಯದಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ಒಬ್ಬೊಬ್ಬರು ಕೆಲಸಕ್ಕೆ ತುಂಬ ಟ್ರೈ ಮಾಡ್ತಾಯಿದ್ದೀವಿ, ಎರಡು ಮೂರು ವರ್ಷದಿಂದ ಕೆಲಸ ಸರಿಯಾಗಿ ಸಿಗಲಿಲ್ಲ, ಯಾವುದೋ ಇಷ್ಟವಿಲ್ಲದೆ ಕೆಲಸನ ಮಾಡ್ತಾಯಿದ್ದೀವಿ ಜೀವನ ನಡೆಸೋದಕ್ಕೋಸ್ಕರ. ಮನೆಯಲ್ಲಿ ಮಕ್ಕಳು ತುಂಬ ಆರೋಗ್ಯ ಸಮಸ್ಯೆಯಿಂದ ಇದ್ದಾರೆ, ಮಕ್ಕಳಿಗೆ ವಿದ್ಯಾಭ್ಯಾಸ ಸರಿಯಾಗಿ ಹಚ್ಚುತ್ತಾ ಇಲ್ಲ, ನಮ್ಮ ಮಾತು ಕೇಳ್ತಾ ಇಲ್ಲ, ಸಾಲ ಜಾಸ್ತಿ ಮಾಡ್ಕೊಂಡಿದ್ದೀವಿ. ಈ ರೀತಿ ಸ್ನೇಹಿತರೆ, ಎಲ್ಲ ಕಷ್ಟಗಳಿಗೂ ಒಂದು ಸಮಯ ಅಂತ ಇರುತ್ತೆ. ಆ ಗಳಿಗೆಯಲ್ಲಿ ನಾವು ಪರಿಹಾರಗಳನ್ನ ಮಾಡಿಕೊಂಡ್ರೆ ನಮಗೆ ಈ ಕಷ್ಟಗಳಿಂದ ನಾವು ಪಾರಾಗಬಹುದು. ಅಮೃತ ಗಳಿಗೆ ಅಂತ ಏನು ಹೇಳ್ತೀವಿ ಆ ರೀತಿ. ಅದಕ್ಕೋಸ್ಕರ ಅಮೃತ ಸಿದ್ಧಿ ಯೋಗ ಅಂತ ಕರಿತೀವಿ. ಹತ್ತೊಂಬತ್ತನೇ ತಾರೀಕು ನಮಗೆ ಇದೆ ಆ ದಿನ. ಆ ದಿನ ನೀವು ಪ್ರಾರಂಭ ಮಾಡೋದ್ರಿಂದ ಈ ಅಮೃತ ಸಿದ್ಧಿ ಯೋಗ ಅಂತ ಏನು ಹೇಳ್ತೀವಿ, ನಮ್ಮ ಜೀವನದಲ್ಲಿ ಅಮೃತ ಕುಡ್ದಷ್ಟೇ ಎಲ್ಲನೂ ಸಿಹಿಯಾಗಿರುತ್ತೆ. ತಪ್ಪದೇ ಈ ಪರಿಹಾರಗಳನ್ನ ನೀವು ಮಾಡ್ಕೊಳ್ಳಿ. ನಾನಿಲ್ಲಿ ತೋರಿಸ್ತಾ ಇದ್ದೀನಿ, ಎಕ್ಸಾಂಪಲ್ಲಾಗಿ ಮಾತ್ರ ನಾಲ್ಕು ಬರೆದಿದ್ದೀನಿ. ನಿಮ್ಮ ಅಫರ್ಮೇಷನ್ನು ಒಂದು ಎಂಟು ಬರ್ಕೊಳ್ಳಿ ಸ್ನೇಹಿತರೆ, ಒಂದು ಚೀಟಿಯಲ್ಲಿ. ಅಮೃತ ಸಿದ್ಧಿ ಯೋಗ ಹತ್ತೊಂಬತ್ತನೇ ತಾರೀಕು ಬಂದಿರೋದು ಸೋಮವಾರ. ಸೋಮವಾರ ಬೆಳಗ್ಗೆ ಆರರಿಂದ ಏಳು ಅಥವಾ ನೀವು ಸಂಜೆ ಸಮಯದಲ್ಲೂ ಕೂಡ ಇದನ್ನು ಬರೆದು ಒಂದು ಚೀಟಿನ ಇಡಬಹುದು. ಬರೆದಾದ ಮೇಲೆ ಆ ಚೀಟಿನ ನಿಮ್ಮ ತಲೆದಿಂಬಿನ ಕೆಳಗೆ ಯಥಾವತ್ತಾಗಿ ರಾತ್ರಿ ಮಲಗುವ ಸಮಯದಲ್ಲಿ ಇಟ್ಕೊಳ್ಳಿ. ಇಲ್ಲಿ ತೋರಿಸಿದ್ದೀನಿ ನೋಡಿ, ಮೊದಲಿಗೆ ಹತ್ತು ಲಕ್ಷ ಸಾಲ ತೀರಿಸಿದ್ದೇನೆ, ಎರಡನೇದು ಸೈಟ್ ತೆಗೆದುಕೊಂಡಿದ್ದೇನೆ, ಮೂರನೇದು ನಮ್ಮ ಮಕ್ಕಳ ಎಕ್ಸಾಮ್ನಲ್ಲಿ ಉತ್ತಮ ಅಂಕ ಗಳಿಸಿದ್ದಾರೆ, ನಾಲ್ಕು ನಮಗೆ ಒಳ್ಳೆಯ ಉದ್ಯೋಗ ಸಿಕ್ಕಿದೆ. ಅಂದರೆ ನಾವು ಸಕಾರಾತ್ಮಕವಾಗಿ ಬರಿಬೇಕಾಗುತ್ತೆ. ಸಾಲ ಇದೆ ಅನ್ನೋದಾದರೆ ಸಾಲ ಇದೆ ಅಂತ ಬರೀಬೇಡಿ. ಇಲ್ಲಿ ತೋರಿಸಿದ್ದೀನಿ ನೋಡಿ, ಈ ರೀತಿ ನಾಲ್ಕು ಮಾತ್ರ ತೋರಿಸಿದ್ದೀನಿ. ನಿಮಗೆ ಯಾವುದು ಮುಖ್ಯ ನೋಡಿ, ಅತಿ ಮುಖ್ಯವಾಗಿ ಅದನ್ನು ನೀವು ಪಾಸಿಟಿವ್ ಆಗಿ ಇಲ್ಲಿ ತೋರಿಸಿರೋ ರೀತಿಯಲ್ಲಿ ಬರ್ಕೊಳ್ಳಿ. ಪಾಸಿಟಿವ್ ಆಗಿ ಗ್ರೀನ್ ಪೆನ್ನಲ್ಲಿ ಬರ್ಕೊಳ್ಳಿ ಸ್ನೇಹಿತರೆ.
ಬರೆದು ಬಿಟ್ಟು ಆ ಬರೆಯುವಾಗ ನಿಮ್ಮ ಮನಸ್ಸಿನಲ್ಲಿ ಸಂತೋಷ ಇರಬೇಕು, ದುಃಖ ಇರಬಾರ್ದು. ಯಾವಾಗ್ಲೂ ಜೀವನ ಅನ್ನೋದು ಸಂತೋಷ ಹಾಗೂ ಈ ಕೆಟ್ಟ ಗಳಿಗೆ, ನೋವು ಇದೆಲ್ಲ ಇದ್ದೇ ಇರುತ್ತೆ. ಜಾಸ್ತಿ ನಾವು ತಗೊಳ್ಳೋದು ನೆಗೆಟಿವಿಟಿನ ಮಾತ್ರನೇ. ತಲೆ ಮೇಲೆ ಬೆಟ್ಟ ಬಂದು ಕೂತ್ಕೊಂಡಿರೋ ರೀತಿ ಫೀಲ್ ಮಾಡ್ಕೊಳ್ತೀವಿ ಯಾವಾಗ್ಲೂ, ಎಲ್ರೂ ಅಷ್ಟೇ ಸ್ನೇಹಿತರೆ. ಅದಕ್ಕೋಸ್ಕರ ಇದನ್ನ ಈ ಪರಿಹಾರ ಮಾಡಿಕೊಳ್ಳುವಾಗ, ಈ ಬರೆಯುವಾಗ ನೀವು ಆ ಫೀಲ್ ಏನು ಸಂತೋಷದ ಗಳಿಗೆ ನಮ್ಮ ಜೀವನದಲ್ಲಿ ಬಂದಾಗ ನಾವು ಎಷ್ಟು ಸಂತೋಷವಾಗಿರ್ತೀವಿ ಆ ರೀತಿ ಫೀಲ್ ಮಾಡ್ಕೊಳ್ತಾ ನೀವು ಬರಿಬೇಕಾಗುತ್ತೆ. ನಾನು ಹೇಳಿದ್ದೀನಿ, ಆ ಸಮಯದಲ್ಲೇ ಬೆಳಗ್ಗೆ ಆರರಿಂದ ಏಳು ಗಂಟೆಗೆ ಬರೀರಿ. ಬರೆದು ಈ ರೀತಿ ಫೀಲ್ ಮಾಡ್ಕೊಳ್ತಾ ಆ ಚೀಟಿನ ಒಂದು ಕಡೆ ಇಡಿ. ಸಂಜೆ ಸಮಯನೂ ತಿಳಿಸಿದ್ದೀನಿ, ಆ ಸಂಧ್ಯಾಕಾಲದಲ್ಲಾದರೂ ಮಾಡ್ಕೊಳ್ಬಹುದು. ಈ ಎರಡು ಸಮಯದಲ್ಲೇ ಬರೆದು ನೀವು ಒಂದು ಕಡೆ ಇಟ್ಟು ರಾತ್ರಿ ಮಲಗುವ ಸಮಯದಲ್ಲೇ ತಲೆದಿಂಬಿನ ಕೆಳಗೆ ಇಟ್ಕೊಳ್ಳಿ. ಯಥಾವತ್ತಾಗಿ ನಾವು ಹತ್ತೊಂಬತ್ತನೇ ತಾರೀಕಿನಿಂದ ಇಪ್ಪತ್ನಾಲ್ಕನೇ ತಾರೀಕುವರೆಗೂ ಇಟ್ಕೊಳ್ಬೇಕಾಗುತ್ತೆ. ಇಪ್ಪತ್ನಾಲ್ಕನೇ ತಾರೀಕು ಬಂದು ನಮಗೆ ಹುಣ್ಣಿಮೆ ಇದೆ. ಆ ಹುಣ್ಣಿಮೆ ದಿನ ರಾತ್ರಿ ಚಂದ್ರ ಉದಯಿಸುವ ಸಮಯದಲ್ಲಿ ಸ್ನೇಹಿತರೆ, ಚಂದ್ರ ಕಾಣಿಸ್ತಾನೆ ರಾತ್ರಿ. ಆ ಸಮಯದಲ್ಲಿ ನೀವು ಅದನ್ನು ಒಂದು ಮಣ್ಣಿನ ದೀಪದಲ್ಲಿ ಆ ಚೀಟಿನ ಸುಡಬೇಕಾಗುತ್ತೆ. ಕರ್ಪೂರ ಲವಂಗ ಹಾಕಿಬಿಟ್ಟು ಸುಟ್ಟುಬಿಟ್ಟು ಆ ಒಂದು ಹ್ಯಾಶ್ ಏನಿರುತ್ತೆ ಅದನ್ನು ಆಚೆ ತಗೊಂಡು ಬಂದು ಗಾಳಿನಲ್ಲಿ ಉಫ್ ಅಂತ ಊದಬೇಕಾಗುತ್ತೆ. ಆ ಒಂದು ಹ್ಯಾಶ್ ಊದ್ಬಿಟ್ಟು ಚಂದ್ರನ ಆ ಪ್ರಕಾಶಮಾನತೆಯನ್ನು ನೋಡ್ತಾ ನೀವು ಎಷ್ಟು ಪ್ರಶಾಂತವಾಗಿರುತ್ತೆ. ಆಗ ಪಾಸಿಟಿವ್ ಆಗಿ ನನ್ನ ಎಲ್ಲ ಕೆಲಸಗಳನ್ನು ನಿರ್ವಿಘ್ನವಾಗಿ ನೆರವೇರಿದೆ ಅಂತಂದ್ಬಿಟ್ಟು ಯೂನಿವರ್ಸ್ಗೆ ನೀವು thanks ಹೇಳ್ಕೊಳ್ಳಿ. ಆಕಾಶನ ನೋಡ್ತಾ ಎಲ್ಲ ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಸ್ನೇಹಿತರೆ. ಆಗ ಆಗುವ ಬದಲಾವಣೆಗಳನ್ನು ನೀವು ನಿಮ್ಮ ಜೀವನದಲ್ಲಿ ನೀವೇ ಒಂದು ಫೀಲ್ ಮಾಡ್ಕೊಳ್ಬಹುದು. ಇಷ್ಟು ಸರಳವಾಗಿರುತ್ತೆ. ಇದನ್ನು ತಪ್ಪದೇ ಮಾಡ್ಕೊಳ್ಳಿ. ನಿಮ್ಮ ಎಲ್ಲ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರಲಿ ಅಂತ ಈ ಮುಖಾಂತರ ನಾನು ಕೂಡ ಕೇಳ್ಕೊಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.